ನೋಡಿ, ಇದು ಚನ್ನಪಟ್ಟಣ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತೇಳಿ ಈಗಾಗಲೇ ಕ್ಯಾಬಿನೆಟಲ್ಲಿ ಘೋಷಣೆ ಮಾಡಿದ್ವಿ. ಇಲ್ಲೆಲ್ಲ ಭಾಳ ಜನ ನಾನು ಗ್ರಾಮ ಸಂದರ್ಶನ ಮಾಡಿದಾಗ, ಜನ ನಮ್ಮ ಸರ್ಕಾರ ಮನೆ ಬಾಗಿಲಿಗೆ ಹೋದಾಗ ಅವ್ರ ಸಮಸ್ಯೆ ಕೇಳಿದಾಗ ಸುಮಾರು ಒಂದು ಇಪ್ಪತ್ತೆರಡು ಸಾವಿರ
ಇಪ್ಪತ್ತೆರಡು ಸರ್ ಇಪ್ಪತ್ತೆರಡು ಸಾವಿರ ರಿಕ್ವೆಸ್ಟ್ ಸರ್.
ಇಪ್ಪತ್ತೆರಡು ಸಾವಿರ ಅರ್ಜಿಗಳು ಬಂತು. ಅದರಲ್ಲಿ ಬಹುತೇಕ ಅರ್ಜಿ ಸೈಟ್ಗೆ, ಮನೆಗೆ ಕೇಳಿದ್ದಾರೆ, ಹದಿನೈದು ಸಾವಿರ ಅಷ್ಟು ಕೇಳಿದ್ದಾರೆ.
ಹದಿನೈದು
ಈಗಾಗಲೇ ನಾವು ಸರ್ಕಾರದಿಂದ ನೂರ ಇಪ್ಪತ್ತು ಎಕರೆ ಅಷ್ಟು ಗುರುತಿಸಿದ್ದೀವಿ. ಈಗ ಎಲ್ಲ ಕಡೆ ಈಗ ಇಲ್ಲಿ ಇಪ್ಪತ್ತೆರಡು ಎಕರೆ ಇದೆ, ಇನ್ನೊಂದು ಕಡೆ ಹತ್ತು ಎಕರೆ ಇದೆ, ಇನ್ನೆಲ್ಲೋ ಇಲ್ಲ, ಒಟ್ಟು ನೂರ ಇಪ್ಪತ್ತೆರಡು ಕಡೆ ಈಗ ಇಪ್ಪತ್ತೆರಡು ಎಕರೆ ಅಷ್ಟು ಗುರುತಿಸಿದ್ದೀವಿ. ಇನ್ನು ಪಕ್ಕಪಕ್ಕದಲ್ಲಿ ಯಾರಾದ್ರು ಜಮೀನು ಕೊಡೋರಿದ್ರು ಕೂಡ ನಾವು ಪರ್ಚೇಸ್ ಮಾಡ್ತೀವಿ. ಇದಕ್ಕೆ ಇನ್ಫ್ರಾಸ್ಟ್ರಕ್ಚರು ಬೇರೆ ಬೇರೆ ಡೆವಲಪ್ಮೆಂಟ್ಗಾಗಲೇ ಒಂದು ನೂರು ಕೋಟಿಯಷ್ಟು ಚನ್ನಪಟ್ಟಣ ತಾಲೂಕಿನಲ್ಲಿ ಈಗಾಗಲೇ ಸಿ ಎಮ್ಮು ಎಲ್ಲ ಕ್ಷೇತ್ರಗಳಿಗೆ ಮೂರು ಕ್ಷೇತ್ರಕ್ಕೂ ನೂರು ನೂರು ಕೋಟಿ ರೂಪಾಯಿ ಈಗ ಮಂಜೂರು ಮಾಡೋಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿದ್ದಾರೆ. ಏನೇನು ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು ಅದೆಲ್ಲ ನಾವು ಮಾಡ್ತೀವಿ. ಎಲ್ಲ ಬಡವ್ರಿಗೆಲ್ಲ ಸೈಟನ್ನು ಕೊಡಬೇಕು. ಯಾರ್ಯಾರಿಗೆ ಸೈಟ್ ಇಲ್ಲ ಅದನ್ನು ಎಲ್ಲ ಕಂಪ್ಲೀಟ್ ನೋಡ್ಕೊಂಡಿದ್ದಾರೆ. ಸುಳ್ಳು ಅರ್ಜಿ ಕೊಟ್ಟಿದ್ದಾರಾ ಏನು ಎತ್ತ ಅಂತೇಳಿ ನಮ್ಮ ಅಧಿಕಾರಿಗಳೆಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಕೊಟ್ಟಿದ್ದಾರೆ. ಈಗೂ ಯಾರು ಕೊಟ್ಟರು ಕೂಡ ನಾವು ತೆಗೆದುಕೊಳ್ತಾ ಇದ್ದೀವಿ. ಎಲ್ಲ ನಾವು ಕೊಟ್ಟಿರೋಂಥ ಅರ್ಜಿಗಳನ್ನ ಯಾರು ಹಾಕಿ ಜಿನೇನಾಗಿದ್ದರೆ ಆ ಬಡವ್ರಿಗೆಲ್ಲ ಕೊಡುವಂಥ ಕೆಲಸನ ನಾವು ಮಾಡ್ತೀವಿ. ಆ ಕೆಲಸ ಈಗ ನಾವೇ ಪ್ರಾರಂಭ ಮಾಡಿದ್ದೀವಿ.
ಸರ್, ಚನ್ನಪಟ್ಟಣದ ಜನತೆಗೆ ನಿವೇಶನ ಗ್ಯಾರಂಟಿ ಅಂತನ್ನುವಂಥ ಆಶ್ವಾಸನೆ ಕೊಡ್ತೀರಾ ಸರ್ ತಾವು?
ನೋಡಿರಿ, ನಾವೇನಾದ್ರು ಮಾತು ಕೊಟ್ಟರೆ ಮಾತು ಉಳಿಸ್ಕೊಳ್ತೀವಿ, ಅರ್ಥ ಆಯ್ತಾ? ಇನ್ನು ಯಾಕೆ ಇಷ್ಟೆಲ್ಲ ಕೆಲಸ ಯಾಕೆ ಮಾಡ್ತಾಯಿದ್ದೀವಿ? ನಾನು ಯಾರನ್ನ ಬಗ್ಗೆನೂ ನಾನು ದೂಷಣೆ ಮಾಡೋಕ್ಕೆ ಹೋಗೋದಿಲ್ಲ, ಅವಶ್ಯಕತೆಯೇ ಇಲ್ಲ. ಈ ಬಡವ್ರಿಗೆ ಸಹಾಯ ಆಗಬೇಕು. ಪಾರ್ಟಿ ಪಕ್ಷ ಎಲ್ಲ ಯಾರು ನಮ್ಮನ್ನು ನಂಬಿ ವಿಶ್ವಾಸ, ಸರ್ಕಾರದ ಮೇಲೆ ವಿಶ್ವಾಸ ಇಟ್ಕೊಂಡು ಬಂದು ಜೀವನಾಗಿರ್ತಾರೆ. ಬಂದು ನಾವೇ ಪಬ್ಲಿಕ್ಕಲ್ಲಿ ಅನೌನ್ಸ್ಮೆಂಟ್ ಮಾಡಿ ಲಿಸ್ಟು ಅನೌನ್ಸ್ ಮಾಡ್ತೀವಿ. ಯಾರು ನಾಳೆ ಬೆಳಗ್ಗೆ ದೊಡ್ಡ ದೊಡ್ಡ ಮನೆ ಇರೋರು ಕೇಳೋದು ಮಾಡೋದು ಇವೆಲ್ಲ ಮಾಡ್ತಾರೆ. ತಮ್ಮದು ಅಬ್ಜೆಕ್ಷನ್ ಇದ್ದರೂ ಕೂಡ ಕೊಡಿ ಅಂತ ಕೇಳ್ತೀನಿ. ನಾನು ಕನಕಪುರದಲ್ಲಿ ನಾನು ನೂರಾರು ಎಕರೆ ಹಂಚಿದ್ದೀನಿ. ಅದೇ ಸಿಸ್ಟಮಲ್ಲಿ ನಾನೇ ವಾರ್ಡ್ ವಾರ್ಡಲ್ಲೂ ಕೂತ್ಕೊಂಡು ನಾನು ಹಂಚಿದ್ದೀನಿ. ಹಾಗೆ ಇಲ್ಲೂ ಕೂಡ ಸರ್ಕಾರ ಅದೇ ರೀತಿ ಕೆಲಸನ ಮಾಡ್ತದೆ. ಒಳ್ಳೆ ಲೇಔಟು ಕೂಡ ಫಾರ್ಮ್ ಮಾಡ್ತೀವಿ, ಇಲ್ಲಿ ಒಳ್ಳೆ ರೋಡ್ಗಳು ಬರ್ತದೆ, ಕುಡಿಯೋ ನೀರು ವ್ಯವಸ್ಥೆ ಮಾಡ್ತೀವಿ, ಶಾಲೆಗೆ ಒಂದಷ್ಟು ಜಾಗ ಮೀಸಲಿಡ್ತೀವಿ, ಎಲ್ಲ ಕೂಡ ಏನೇನು ಕೆಲವು ಅಂಗನವಾಡಿಗೆ ಮೀಸಲಿಡ್ತೀವಿ, ಒಂದು ದೇವಸ್ಥಾನ ಇತ್ತು ಒಂದು ದೇವಸ್ಥಾನಕ್ಕೂ ಇಡ್ತೀವಿ. ಆ ಥರ ಎಲ್ಲ ಇಟ್ಟು ಒಂದು ಹೊಸ ಊರೇ ಇದಕ್ಕೊಂದು ನಾಮಕರಣ ಮಾಡಿ, ಇದು ಚನ್ನಪಟ್ಟಣ ಟೌನ್ಗೆ ಒಂದು ಐದಾರು ಕಿಲೋಮೀಟ್ರಲ್ಲೇ ಇದೆ, ನಾಲ್ಕೈದು ಕಿಲೋಮೀಟ್ರಲ್ಲೇ ಇದೆ. ಕೆಲವು ಟೌನ್ ಹೊಂದ್ಕೊಂಡಾಗಿದೆ. ಇನ್ನು ಯಾರು ಜಮೀನು ಕೊಟ್ಟರು ಕೂಡ ಒಳ್ಳೆಯ ಮಾರ್ಕೆಟ್ ಬೆಲೆ ಕೊಟ್ಬಿಟ್ಟು ತೆಗೆದುಕೊಂಡು ಹಂಚಕ್ಕೆ ನಾವು ತಯಾರಿದ್ದೀವಿ. ಆ ದೃಷ್ಟಿಯಿಂದ ನೂರು ಚಿಲ್ಲರೆ ಎಕರೆ ಈಗಾಗಲೇ ಗುರುತಿಸಿದ್ದೀವಿ.
ಸರ್, ಈಗ ಬೈ ಎಲೆಕ್ಷನ್ಗೂ ಮುಂಚೆ ಏನಾದ್ರು ಚಾಲನೆ ಕೊಡುವಂಥ ಕೆಲಸ ಏನಾದ್ರು?
ಆಯ್ತಲ್ರಿ ಚಾಲನೆ ಚಾಲನೆ ನೋಡಿ ಎಲ್ಲ ಲೇಔಟು ಆಗೋಗಿದೆ ಇದು.
ಇಲ್ಲಿ ಇದೆ.
ಇದು
Left up
Right, layout ಇಲ್ಲಪ್ಪ ಪ್ಲಾನು ಎಲ್ಲ ಲೇಔಟು ಸ್ಕೆಚ್ಚು.
ಸ್ಕೆಚ್ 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 ಆಗಿದೆ.
ಹಾಂ,
ಲೇಔಟ್ ಪ್ಲಾನ್
ಇಲ್ಲೆಲ್ಲ ಈಗ ಈಗಿತ್ತಲ್ಲ ಪ್ಲ್ಯಾನು,
ಇಲ್ಲ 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 ಇದು ಓಪನ್ ಮಾಡಿ.
ಅದೆಲ್ಲ ಬೇಡ.
ಫೈಲ್ ಇತ್ತಲ್ಲ
ಕಾಪಿ.
ಚನ್ನಪಟ್ಟಣ ಟೌನ್ ಒಂದಲ್ಲ ರೀ, ಎಲ್ಲ ಹಳ್ಳಿಗಳಲ್ಲೂ ಕೂಡ ಅವ್ರವ್ರ ಹಳ್ಳಿಗಳಲ್ಲಿ ಯಾರ್ಯಾರಿಗೆ ಬಡವ್ರು ಬೇಕೋ ಅಲ್ಲಲ್ಲೇ ಸೈಟಿಗೆ ಅಲ್ಲೇ ಗುರ್ಸಿದೀವಿ. ನೂರ ಇಪ್ಪತ್ತೆರಡು ಎಕರೆ ಅಂತ ಅಂದರೆ ಎಲ್ಲ ಕಡೆನೂ ಹಂಚಿದೀವಿ ನೋಡಿ.
ಸ್ವಲ್ಪ ಮೇಲೆ
ಇದು ಇಲ್ಲಿದೆ, ಇದು ಇಲ್ಲಿದೆ.
ಎಲ್ಲ ಲಿಸ್ಟಲ್ಲಿದೆ, ಅದು ಪ್ರಿಂಟ್ ಪ್ರಿಂಟೆಡ್ ಕಾಪಿ ಇತ್ತಲ್ರಿ ನೋಡಿ. ಯಾರ್ಯಾರು ಅರ್ಜಿ ಕೊಟ್ಟಿದ್ರು ನೋಡಿ.
ಐಡೆಂಟಿ ಲ್ಯಾಂಡ್ ಐಡೆಂಟಿಫೈ
ಲ್ಯಾಂಡ್ ಐಡೆಂಟಿಫೈ ಈಗ ಅವೇರಳ್ಳಿಲಿ, ಸುಳ್ಳೇರಿಲಿ, ನುಣ್ಣೂರು, ಮುದುಗೆರೆ, ಕೊಲ್ಲೂರು, ಶಬನ ಶಿಬನಹಳ್ಳಿ, ತಚ್ಚಗೆರೆ, ಕೋಡಿಪುರ, ಬ್ರಹ್ಮಪುರ, ಸೊ ಬೊಮ್ಮನಹಳ್ಳಿ, ಒಂದಾರ್ಗುಪ್ಪೆ, ದೇವರಹಳ್ಳಿ, ತಿಮ್ಮಸಂದ್ರ, ಎಂ ಬಿ ಹಳ್ಳಿ, ಬೇವೂರು, ದೇವಪಟ್ಟಣ, ಅಳಾಳ್ಸಂದ್ರ ಎಲ್ಲ ಕಡೆನೂ ಈಗಾಗಲೇ ಜಮೀನುಗಳನ್ನು ಎರಡು ಎಕರೆ, ಐದು ಎಕರೆ, ಕೆಲವು ಕಡೆ ಒಂಬತ್ತು ಎಕರೆನೂ ಕೂಡ ಬ್ರಹ್ಮಣೀಪುರದಲ್ಲಿ ಒಂಬತ್ತು ಎಕರೆ ಗುರ್ಸಿದ್ವಿ.
ಪಂಚಾಯತ್ ಗ್ರಾಮ ವೈಸ್.
ಕೋಡಿಪುರದಲ್ಲಿ ನಾಲ್ಕು ಎಕರೆ, ಒಂದು ಕಡೆ ಮೂರು, ಒಂಬತ್ತು ಎಕರೆ ಅಲ್ಲೇ ಇದೆ. ಆ ರೀತಿ ಎಲ್ಲ ಇದೆ. ಪಟ್ಟಲ್ಲೂ ಕೂಡ ಈಗ ಸುಮಾರು ಈಗ ಇದೆಷ್ಟು ಇಪ್ಪತ್ತೆರಡು ಎಕರೆನ
ಇಪ್ಪತ್ತೆರಡು ಇಪ್ಪತ್ತೆರಡು ಎಕರೆ ಎಂಟು ಗುಂಟೆ ಸರ್.
ಇದು
ಇದು ಇಪ್ಪತ್ತೆರಡು.
ಇಪ್ಪತ್ತೆರಡು ಎಕರೆ ಎಂಟು ಗುಂಟೆ ಗುರ್ಸಿದ್ವಿ. ಎಲ್ಲರಿಗೂ ಚಾಲನೆ ಮಾಡ್ತೀವಿ. ಈಗೆಲ್ಲ ಅವ್ರು ಐಡೆಂಟಿಫೈ ಮಾಡ್ತಾ ಇದ್ದಾರೆ, ಯಾರ್ಯಾರಿಗಿಲ್ಲ ಏನು ಅಂತಂತ ಪ್ರತಿಯೊಂದು ಮನೆಗೂ ಸರ್ವೆ ಮಾಡ್ತಾ ಇದ್ದಾರೆ. ಆ ಸರ್ವೆ ಪ್ರಕಾರ ನಾವು ಕೊಡ್ತೀವಿ.
ಸರ್, ಮೈಸೂರಿನಲ್ಲಿ ನಾಳೆ ಜನಾಂದೋಲನ ಸಭೆ ಇದೆ ಸರ್.
ಸರ್, ಮೈಸೂರು
ಆ ಸಭೆಯ ಒಂದು ಪೋಸ್ಟರ್ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಫೋಟೋನೇ ಇಲ್ಲ.
ಎಲ್ಲಿ
ಕೇವಲ ಸಿದ್ದರಾಮಯ್ಯನವರನ್ನ ಬೆಂಬಲಿಸಿ ಅನ್ನುವಂಥ ಪೋಸ್ಟರ್ನ ಬಿಡುಗಡೆ ಮಾಡಿದ್ದಾರೆ ಸರ್, ಅವ್ರ ಫೋಟೋ.
ನೋಡಿ, ಈ ನಮ್ಮ ಚೀಫ್ ಮಿನಿಸ್ಟ್ರು ಆರೋಪ ಮಾಡ್ತಾ ಇರೋದು ನಮ್ಮ ಸರ್ಕಾರದ ಮೇಲೆ. ಅವ್ರು ನಮ್ಮ ಮುಖ್ಯಮಂತ್ರಿಗಳು, ಅವ್ರ ಮೇಲೆ ಗುರುತಾಗಿ ಇವತ್ತು ಈ ಸಂದರ್ಭದಲ್ಲಿ ಒಬ್ಬ ಹಿಂದುಳಿದ ವರ್ಗದ ನಾಯಕ ಅದನ್ನು ತೊಂದರೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಏನು ನಾನೇನು ಅದ ಅವಶ್ಯಕತೆ ಇಲ್ಲ ಇಲ್ಲಿ. ನಮ್ಮ ಸರ್ಕಾರ, ಅವ್ರ ಲೀಡ್ರು, ನಾನು ಪಕ್ಷದ ಅಧ್ಯಕ್ಷ, ಏನು ಸಮಸ್ಯೆ ಇಲ್ಲ.
ನಾಳಿನ ಒಂದು ಸಮಾವೇಶ ಸರ್, ಐತಿಹಾಸಿಕ ಸಮಾವೇಶ ಆಗುತ್ತಾ ಅಂತ ಹೇಳಿ ನಾಳಿನ ಸಮಾವೇಶ.
ಏನೇ ನಮ್ಮ ಸಮಾವೇಶಕ್ಕೆ ಅವ್ರು ಉತ್ತರ ಕೊಡಲಿ. ನಮ್ಮ ಸಮಾವೇಶಕ್ಕೆ, ಜನ ಆಂದೋಲನ ಕಾರ್ಯಕ್ರಮಕ್ಕೆ ಅವ್ರಿಗೆ ಉತ್ತರ ಕೊಡಲಿ. ಫಸ್ಟ್ ಅವ್ರು ಉತ್ತರ ಕೊಡಿ ಅಂತ ಅವ್ರಿಗೆ ಕೇಳ್ತಾ ಇದ್ದೀನಿ ನಾನು. ಅವ್ರು ಮಾಡಿರೋಂಥ ಅನೇಕ ವಿಚಾರಗಳಿದೆ. ಇವತ್ತು ನೋಡಿ, ನಿನ್ನೆ ಯಾವುದೋ ಟಿ ವಿಲಿ, ಪವರ್ ಟಿ ವಿಲಿ ಏನೋ ಬಂತಂತೆ, ಅದಕ್ಕೆ ಬಂದು ಹೇಳಬೇಕು, ಮೈನ್ಸ್ ಮಿನಿಸ್ಟರ್ ಮೈನ್ ಹೆಂಗೆ ಕೊಟ್ಟರು ಅಂತ ಒಂದು ವಿಚಾರ ಇದೆ. ಮೈನ್ಸ್ ಮಿನಿಸ್ಟ್ರು, ಸ್ಟೀಲ್ ಮಿನಿಸ್ಟ್ರು, ಕಬ್ಬಣದ ಮಿನಿಸ್ಟ್ರು ಕೊಟ್ಟರು ಅಂತ ಕೇಳಿ ಇವಕ್ಕೆಲ್ಲ ಉತ್ತರ ಕೊಡಬೇಕಲ್ಲ. ರೈಟೋ ರಾಂಗು, ಡಿನೋಟಿಫಿಕೇಷನ್ ಇರ್ಬೋದು, ಇನ್ನೊಂದು ಇರ್ಬೋದು, ಅವ್ರೇನೋ ಹೇಳ್ತಾ ಇರ್ತಾರಲ್ಲ, ನಮ್ಮೇಲೆಲ್ಲ ಆರೋಪ ಮಾಡ್ತಾರಲ್ಲ, ಅದಕ್ಕೆ ಅವರ ಸ್ವಚ್ಛತೆ ಬಗ್ಗೆ ಅವ್ರು ಹೇಳ್ಕೊಬೇಕು.